ಕಳೆದ ವಿಧಾನಸಭೆ ಚುನಾವಣೆಯಲ್ಲಿ ಅತ್ಯಂತ ಪಾರದರ್ಶಕವಾದಂತಹ ಆಡಳಿತವನ್ನು ನೀಡುತ್ತೀವಿ ಅಂತೇಳಿ ಜನರಿಗೆ ಒಂದು ಮಾತನ್ನ ಕೊಟ್ಟು ಬಂದಂತ ಕಾಂಗ್ರೆಸ್ನ ಸರ್ಕಾರ ಸರ್ಕಾರವನ್ನ ರಚನೆ ಮಾಡಿದ ಇಪ್ಪತ್ನಾಲ್ಕು ಗಂಟೆಯಲ್ಲೇ ಹಣವನ್ನ ಇವತ್ತು ಲೂಟಿ ಮಾಡತಕ್ಕಂಥ ಕೆಲಸಗಳು ಪ್ರಾರಂಭ ಆಯಿತು. ನಾವು ಪ್ರಾರಂಭಿಕ ಹಂತದಲ್ಲೇ ಈ ಸರ್ಕಾರ ರಚನೆಯಾದಾಗಲೇ ಹಲವಾರು ಪ್ರಕರಣಗಳ ಬಗ್ಗೆ ವರ್ಗಾವಣೆಯಲ್ಲಿ ಯಾವ ರೀತಿಯಲ್ಲಿ ಸರ್ಕಾರಿ ನೌಕರರನ್ನ ಬಲವಂತವಾಗಿ ಒಂದು ಸ್ಥಾನಗಳನ್ನು ಕೊಡಲಿಕ್ಕೆ ಅವರಿಂದ ವಸೂಲಿ ಪ್ರಾರಂಭ ಮಾಡಿದ್ದಾರೆ ಅಂತಕ್ಕಂಥ ವಿಷಯಗಳನ್ನು ಪ್ರಸ್ತಾಪ ಮಾಡೋದು. ಈ ಕಳೆದ ಹದಿನಾಲ್ಕು ಹದಿನೈದು ತಿಂಗಳಲ್ಲಿ ಸರ್ಕಾರದ ನಡವಳಿಕೆ ಇದೆಲ್ಲವನ್ನ ಗಮನಿಸಿ ಭಾರತೀಯ ಜನತಾ ಪಕ್ಷದ ರಾಜ್ಯ ಘಟಕದ ಅಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರ ಅವರು ಮತ್ತು ಬಿಜೆಪಿ ಮತ್ತು ಜೆಡಿಎಸ್ನ ಪಕ್ಷದ ಎಲ್ಲಾ ಮುಖಂಡರುಗಳು, ಅಶೋಕ್ ಅವರು ಈಗ ತಾನೇ ಮಾತನಾಡಿದ್ದಾರೆ, ನಾನು ಬರಬೇಕಾದ್ರೆ ಸುದೀರ್ಘವಾಗಿ ಮಾತನಾಡ್ತಾ ಇದ್ದಂತದನ್ನ ಕೇಳಿಸ್ಕೊಂಡಿದ್ದೇನೆ. ವೇದಿಕೆ ಮೇಲೆ ಬಹಳ ಜನ ನಾಯಕರಿದ್ದಾರೆ. ನಿಖಿಲ್ ಕುಮಾರಸ್ವಾಮಿ ಅವರು ಸಹ ಮಂಡ್ಯ ಜಿಲ್ಲೆಯಲ್ಲಿ ಹತ್ತೊಂಬತ್ತರ ಚುನಾವಣೆಯಲ್ಲಿ ಸ್ಪರ್ಧೆ ಮಾಡಿದಾಗ ಮಂಡ್ಯ ಜಿಲ್ಲೆಯ ಜನತೆ ಅವರಿಗೆ ಆಶೀರ್ವಾದ ಮಾಡಿದ್ದರು. ಅದನ್ನು ನಾವು ಮರೀಲಿಕ್ಕೆ ಆಗೋದಿಲ್ಲ. ಅವರು ಸಹ ಇವತ್ತು ವಿಜಯೇಂದ್ರ ಅವರ ಜೊತೆಯಲ್ಲಿ ಇಬ್ಬರು ಸಹೋದರರ ರೀತಿಯಲ್ಲಿ ಇವತ್ತು ಈ ಒಂದು ಪಾದಯಾತ್ರೆಗೆ ಯಾವ ಒಂದು ಉತ್ಸಾಹವನ್ನು ನಿಮ್ಮೆಲ್ಲರಿಗೂ ತುಂಬಿದ್ದಾರೆ. ರಾಜ್ಯದ ಹಲವಾರು ಭಾಗಗಳಿಂದ ನಮ್ಮ ಬಿಜೆಪಿಯ ಕಾರ್ಯಕರ್ತರು ಕಳೆದ ಐದು ದಿನಗಳಿಂದ ನಿರಂತರವಾಗಿ ಈ ಒಂದು ಪಾದಯಾತ್ರೆಯಲ್ಲಿ ಭಾಗವಹಿಸಿ ರಾಜ್ಯದ ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನ ಕೊಡ್ತಕ್ಕಂಥ ಕೆಲಸವನ್ನು ನೀವೆಲ್ಲ ಏನ್ ಮಾಡಿದ್ದೀರಿ. ಪ್ರಥಮವಾಗಿ ಬಿಜೆಪಿಯ ಮತ್ತು ಜೆಡಿಎಸ್ನ ಕಾರ್ಯಕರ್ತ ಬಂಧುಗಳಿಗೆ ನನ್ನ ಗೌರವಪೂರ್ವಕವಾದ ವಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮ ಮೈಸೂರು ಚಲೋ ವೈಯಕ್ತಿಕವಾಗಿ ಯಾರ ಮೇಲೋ ದ್ವೇಷಕ್ಕೆ ನಾವು ಮಾಡ್ತಾ ಇರೋದಲ್ಲ. ಒಂದು ಸರ್ಕಾರ ಹೊಸದಾಗಿ ಆಯ್ಕೆಯಾದ ಮೇಲೆ ಸ್ವಲ್ಪ ದಿನಗಳ ಕಾಲ ಅವರಿಗೆ ಅವಕಾಶಗಳನ್ನ ಕೊಡೋದು ಈ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಬಂದಂತ ಒಂದು ದಾರಿ. ಆದರೆ ಈ ಸರ್ಕಾರ ಬಂದ ದಿನವೇ ಯಾವ ರೀತಿಯಲ್ಲಿ ಅಕ್ರಮ ಭ್ರಷ್ಟಾಚಾರಗಳಿಗೆ ಇವತ್ತು ಪ್ರೇರೇಪಣೆ ಕೊಡ್ತಾ ಇದ್ದಾರೆ. ಚುನಾವಣೆ ಐದು ವರ್ಷದ ಸರ್ಕಾರವನ್ನ ನಡೆಸಿ ಚುನಾವಣೆಗೆ ಹೋಗ್ತಕ್ಕಂತ ಒಂದು ಸನ್ನಿವೇಶದಲ್ಲಿ ಸರ್ಕಾರದ ಬಗ್ಗೆ ಕೆಟ್ಟದಾಗಿ ಮಾತನಾಡೋದು ಕೇಳಿದ್ದೇವೆ. ಆದರೆ ಈ ಒಂದು ಸರ್ಕಾರ, ಕಾಂಗ್ರೆಸ್ನ ಸರ್ಕಾರ ರಚನೆಯಾದ ಕೆಲವೇ ದಿನಗಳಲ್ಲಿ ಜನಗಳು ಚೀತು ಅಂತಕ್ಕಂಥ ರೀತಿಯಲ್ಲಿ ಈ ಸರ್ಕಾರದ ಬಗ್ಗೆ ಇವತ್ತು ಅವರ ಹೃದಯದಿಂದ ಶಾಪ ಏನಾಗ್ತಾ ಇದ್ದಾರೆ. ಇದು ನಾವು ಇದೆಲ್ಲವನ್ನ ಗಮನಿಸಿ ನಂತರ ಇವತ್ತೇನು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಎಂಬತ್ತೇಳು ಕೋಟಿ ಹಣವನ್ನ ಇವತ್ತೇನು ಲೂಟಿ ಮಾಡಿದ್ರು. ಮುಖ್ಯಮಂತ್ರಿಗಳೇ ಹೇಳ್ತಾರೆ ನೂರ ಎಂಬತ್ತೇಳು ಕೋಟಿ ಅಲ್ಲ, ಅದು ಅಕ್ರಮ ಮಾಡಿರೋದು ಎಂಬತ್ತೇಳು ಕೋಟಿ ಮಾತ್ರ ಅಂತ ಹೇಳಿದ್ದಾರೆ ವಿಧಾನಸಭೆ ಕಲಾಪದಲ್ಲಿ. ಇನ್ನ ಮೈಸೂರಿನ ಮೂಡ, ನಾವು ಅವ್ರ ಧರ್ಮಪತ್ನಿ ಹೆಸರಿನಲ್ಲಿ ಹದಿನೈದು ಸೈಟ್ ತಗೊಂಡಿರೋದಕ್ಕೆ ನಮ್ಮದೇನು ತಕರಾರಿಲ್ಲ. ನಾನು ಹೇಳಿದ್ದೇನೆ ಹಲವಾರು ಬಾರಿ, ಇನ್ನೂ ಹದಿನೈದು ಸೈಟ್ ತಗೊಳ್ಳಿ, ನಮಗೇನು ಬೇಜಾರಿಲ್ಲ, ನಮಗೇನು ಅಸೂಯೆ ಇಲ್ಲ. ಆದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಈ ದೇಶದ ಜನತೆಗೆ, ಪ್ರತಿಯೊಬ್ಬ ಪ್ರಜೆಗೆ ಕೊಟ್ಟಿರ್ತಕ್ಕಂಥ ಅಧಿಕಾರ ಆ ಸಂವಿಧಾನದಲ್ಲಿರ್ತಕ್ಕಂಥ ಕಾನೂನಿನ ಅಡಿಯಲ್ಲಿ ನಾವು ನಮ್ಮ ಒಂದು ದುಡಿಮೆ ಇರಬೇಕು. ಆದ್ರೆ ಅದು ಹೇಳ್ತೀನಿ ಹೇಳ್ತೀನಿ ಆದ್ರೆ ಇವತ್ತು ಸಿದ್ದರಾಮಯ್ಯನವರ ಸರ್ಕಾರದಲ್ಲಿ ಯಾವ ರೀತಿಯಲ್ಲಿ ಯಾವ್ಯಾವ ರೀತಿ ಕಾನೂನು ಬಾಹಿರವಾಗಿ ನಾವು ನಡೆಸಿರ್ತಕ್ಕಂಥ ಈ ಅಕ್ರಮದ ಬಗ್ಗೆ ನಮ್ಮ ತಕರಾರು, ನಮ್ಮ ಹೋರಾಟ ಅಂತಕ್ಕಂಥದ್ದನ್ನ ನಾನಿಲ್ಲಿ ಹೇಳಿಕ್ಕೆ ಬಯಸ್ತಾ ಇದ್ದೇನೆ. ಸಿದ್ದರಾಮಯ್ಯನವರು ಒಬ್ಬ ಹಿಂದುಳಿದ ಜನಾಂಗದ ನಾಯಕರು, ಅವರು ಎರಡು ಬಾರಿ ಮುಖ್ಯಮಂತ್ರಿ ಆದ್ರು ಅಂತ ಹೇಳಿ ಅಸೂಯೆ ಪಟ್ಟು ಹೊಟ್ಟೆವರಿಯಿಂದ ಇದೆಲ್ಲ ನಡೀತಿದೆ ಅಂತ ಹೇಳ್ತಾರೆ. ನೀವು ಇನ್ನೂ ಒಂದು ವರ್ಷ ಆಗಿ ಮುಖ್ಯಮಂತ್ರಿ, ಇನ್ನೂ ಒಂದು ಬಾರಿ ಮುಖ್ಯಮಂತ್ರಿ ಆಗಿ ನಮ್ಮದೇನು ಅಬ್ಜೆಕ್ಷನ್ ಇಲ್ಲ. ನೀವು ಮುಖ್ಯಮಂತ್ರಿ ಆಗಿರೋದು ಒಂದು ಸಮಾಜಕ್ಕಲ್ಲ, ಕೇವಲ ಹಿಂದುಳಿದ ಸಮಾಜಕ್ಕಲ್ಲ ನೀವು ಮುಖ್ಯಮಂತ್ರಿ. ಈ ರಾಜ್ಯದ ಆರೂವರೆ ಕೋಟಿ ಜನತೆಗೆ ನೀವು ಮುಖ್ಯಮಂತ್ರಿ ಅನ್ನೋದನ್ನ ಮರಿಬಾರದು ಮುಖ್ಯಮಂತ್ರಿಗಳು. ನೀವು ರಕ್ಷಣೆ ಮಾಡಬೇಕಾಗಿರೋದು ಈ ರಾಜ್ಯದ ಆರೂವರೆ ಕೋಟಿ ಜನತೆಯನ್ನ. ಇವತ್ತು ನೀವು ಕೆಲಸ ಮಾಡಬೇಕಾಗಿರೋದು ಆರೂವರೆ ಕೋಟಿ ಜನತೆಯ ಪರವಾಗಿ ಕೆಲಸ ಮಾಡಬೇಕು. ಯಾವೊಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಆ ಪರಿಶಿಷ್ಟ ವರ್ಗಗಳಿಗೆ ನೇಮಿಸಲಾದಂತ ಹಣವನ್ನ ಆ ಕುಟುಂಬಗಳ ಆರ್ಥಿಕ ಪರಿಸ್ಥಿತಿಯನ್ನು ಸರಿಪಡಿಸಲಿಕ್ಕೆ, ಆ ಕುಟುಂಬಗಳ ಸ್ವಾಭಿಮಾನದಿಂದ ಬದುಕ್ತಕ್ಕಂಥ ಕಾರ್ಯಕ್ರಮಗಳಿಗೆ ಮೀಸಲಿಟ್ಟಿದ್ದ ಹಣವನ್ನ ಇವತ್ತು ಅಲ್ಲಿ ಲೂಟಿ ಆಗಿದೆ, ಚಾರ್ಜ್ ಶೀಟ್ ಆಗ್ತಿದೆ. ಯಾರು ಅದರಲ್ಲಿ ಭಾಗಿಗಳಿದ್ದಾರೆ ಅವರಿಗೆ ರಕ್ಷಣೆಯ ಕೊಟ್ಟು ಯಾರೋ ಒಂದ್ ಎರಡು ಮೂರು ಜನ ಅಧಿಕಾರಿಗಳ ಮೇಲೆ ಚಾರ್ಜ್ ಶೀಟ್ ಹಾಕಿ ನಿಮ್ಮ ಎಸ್ I ಟಿಯ ತನಿಖೆಯ ವರದಿಯನ್ನು ಏನು ಕೊಟ್ಟಿದ್ದೀರಿ, ಇದರ ವಿರುದ್ಧವೇ ಜನತೆಯನ್ನು ಜಾಗೃತಿಗೊಳಿಸಲಿಕ್ಕೆ ಇವತ್ತು ನಾವು ಹೊರಟಿದ್ದೇವೆ. ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡಗಳ ಬಂಧುಗಳಿಗೆ ಮನವಿ ಮಾಡ್ತೇನೆ, ಯಾವ ನರೇಂದ್ರ ಮೋದಿ ಅವರು ಅಧಿಕಾರಕ್ಕೆ ಬಂದ್ರೆ ಸಂವಿಧಾನವನ್ನೇ ಬದಲಾವಣೆ ಮಾಡ್ತಾರೆ ಅಂತ ಹೇಳಿ ಈ ದೇಶದ ಜನತೆಯಲ್ಲಿ ಒಂದು ರೀತಿಯ ಆತಂಕಗಳು, ಅಪನಂಬಿಕೆಯನ್ನ ಮೂಡಿಸುವ ರಾಜಕಾರಣವನ್ನು ಮಾಡಿದಂತ ಈ ಕಾಂಗ್ರೆಸ್ ಪಕ್ಷ ಪರಿಶಿಷ್ಟರ ವರ್ಗಕ್ಕೆ, ಪರಿಶಿಷ್ಟ ಮೀಸ ಅವರಿಗೆ ಮೀಸಲಾಗಿರ್ತಕ್ಕಂಥ ಹಣವನ್ನ ಲೂಟಿ ಮಾಡಿ ಅಂಬೇಡ್ಕರ್ ಅವರ ಹೆಸರಿಗೆ ಕಳಂಕ ತಂದಿದ್ದೀರಿ ಅಂತಕ್ಕಂಥದ್ದನ್ನ ಇವತ್ತು ಪರಿಶಿಷ್ಟ ಪಂಗಡಗಳ ನನ್ನ ಬಂಧುಗಳಿಗೆ ಇವತ್ತು ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಇಂಥ ಸರ್ಕಾರವನ್ನ ಬೆಂಬಲಿಸ್ತೀರಾ? ಇದರ ವಿರುದ್ಧ ನಾವು ಬೆಂಗಳೂರಿನಿಂದ ಮೈಸೂರು ಚಲೋ ಯಾತ್ರೆಯನ್ನ ಮಾಡಿದ್ರೆ ಜನಾಂದೋಲನವನ್ನ ಮಾಡ್ತಾ ಇದ್ದೇವೆ. ಜನ ಜನಾಂದೋಲನದ ಮುಖಾಂತರ ನಿಮ್ಮ ತಪ್ಪುಗಳನ್ನ ಮುಚ್ಕೊಳ್ಳಿಕ್ಕೆ ಹಲವಾರು ರೀತಿಯ ಅಪವಾದಗಳನ್ನ ಮಾಡ್ತಾ ಇದ್ದೀರಿ, ಆರೋಪ.
ಹೇಳಿ ಸರ್, ಫೋನ್ ಮಾಡಿದ್ರಿ? ಆವಾಗಲೇ ಫೋನ್ ಮಾಡಿದ್ರಿ? ಹಾಂ,
ಇದಕ್ಕೆ ಉತ್ತರ ಕೊಡಿ, ಇದಕ್ಕೆ ಉತ್ತರ ಕೊಡಿ ಅಂತೀರಿ. ಇವತ್ತು ನಿಮಗೆ ಅಧಿಕಾರ ಕೊಟ್ಟಿರೋದು ಈ ರಾಜ್ಯದ ಜನತೆ. ರಾಜ್ಯವನ್ನ ಆಳಿ ರಾಜ್ಯದ ಬಡವರ ಪರವಾಗಿ ಕೆಲಸ ಮಾಡಿ ಅಂತ ಅಧಿಕಾರ ಕೊಟ್ಟಿದ್ದಾರೆ. ರಾಜ್ಯದ ಅಭಿವೃದ್ಧಿಗೆ ಪೂರಕವಾದಂತ ಕೆಲಸವನ್ನು ಮಾಡಿ ಎಂದಿದ್ದಾರೆ. ಆದ್ರೆ ನೀವೇನ್ ಮಾಡ್ತಾ ಇದ್ದೀರಿ? ಹಣ ಲೂಟಿ ಮಾಡ್ತಾ ಇದ್ದೀರಿ. ವಿರೋಧ ಪಕ್ಷವಾಗಿ ನಮ್ಮನ್ನ ಕೂರಿಸಿದ್ದಾರೆ. ನಿಮ್ಮ ಅಕ್ರಮಗಳನ್ನ ಪ್ರಶ್ನೆ ಮಾಡ್ಲಿಕ್ಕೆ ನಮ್ಮನ್ನ ಈ ನಾಡಿನ ಜನತೆ ವಿರೋಧ ಪಕ್ಷದ ಸ್ಥಾನದಲ್ಲಿ ಕೂರಿಸಿರ್ತಕ್ಕಂಥದ್ದು. ಆದ್ರೆ ಈಗೇನಾಗಿದೆ, ಪ್ರಶ್ನೆ ನಮ್ಮನ್ನ ಆಡಳಿತ ಪಕ್ಷ ಕೇಳ್ತಾ ಇದೆ.
ನಿನ್ನಿಂದ ನೋಡಿ.
ಪ್ರಜಾಪ್ರಭುತ್ವದ ಇತಿಹಾಸದಲ್ಲಿ ಈ ರೀತಿಯ ಬೆಳವಣಿಗೆ ಕರ್ನಾಟಕ ರಾಜ್ಯದಲ್ಲಿ ಎಪ್ಪತ್ತೈದು ವರ್ಷಗಳ ನಂತರ ಇದೇ ಪ್ರಥಮ ಬಾರಿಗೆ ಒಂದು ಹೊಸ ಅಧ್ಯಾಯಕ್ಕೆ ನಾಂದಿ ಹಾಡಿದ್ದಾರೆ ಈ ಕಾಂಗ್ರೆಸ್ ನಾಯಕರು. ನನಗೆ ಇತ್ತೀಚೆಗೆ ನಿನ್ನೆ ಮೊನ್ನೆ ಒಂದು ಮಂಡ್ಯ ಜಿಲ್ಲೆಯ ಒಬ್ಬರೊಂದು ಎಪ್ಪತ್ತು ಎಪ್ಪತ್ತೈದು ವರ್ಷದ ತಾಯಿ ಫೋನ್ ಮಾಡ್ತಾರೆ, ಯಾಕಪ್ಪ ನೀನು ಈ ಕಳಕಾದ್ರ ಬಗ್ಗೆ ನೀನ್ ಮಾತಾಡ್ತೀಯ, ಕೊಚ್ಚೆ ಮೇಲೆ ಕಲ್ಯಾಕೆ ಎಸಿತೀಯ, ನಾವಿದೀವಿ ಆ ಕೊಚ್ಚೆ ಕ್ಲೀನ್ ಮಾಡೋದಕ್ಕೆ, ನಿನ್ ಪಾಡ ನಿನ್ ಕೆಲಸ ಮಾಡ್ಕೊಂಡಿರಪ್ಪ, ಇವ್ರು ಸವಾಸ್ ಬೇಡ ನಿನ್ಗೆ.
ಹಾಂ.
ಇದನ್ನ ಒಬ್ಬ ತಾಯಿ ನನಗೆ ಫೋನ್ ಮಾಡಿ ಹೇಳ್ತಾರೆ, ಈ ಕೊಚ್ಚೆಗಳ ಬಗ್ಗೆ ಮಾತಾಡಬೇಡ ಅಂತ. ಆದ್ರೆ ಏನ್ ಮಾಡೋದು, ಮಾತಾಡದೆ ಮೌನವಾಗಿದ್ರೂ ಕಷ್ಟ. ಅದೇಂತದ ನಿನ್ನೆ ಮಂಡ್ಯದಲ್ಲಿ ಎಲ್ಲೋ ಹಳೆ ವಿಡಿಯೋ ಪ್ಲೇ ಮಾಡೋರಂತೆ. ನಾನು ಅದಕ್ಕೆ ಹೇಳಿದ್ದು ಸಿಡಿ ಶಿವು ಅಂತ.
ವಿಡಿಯೋ ಪ್ಲೇ ಮಾಡೋದ್ರಲ್ಲಿ ಎಕ್ಸ್ಪರ್ಟ್. ಆ ಹುಟ್ಟು ಚಾಳಿ, ಆ ಹುಟ್ಟಿನ ಚಾಳಿ ಎಲ್ಲಾದ್ರೂ ಹೋಗ್ತದ? ಅದು ಈ ನಾಡಿನ ಜನತೆ ಮುಂದೆ ಹೇಳಿದ್ರು, ನನ್ನ ಮಂಡ್ಯ ಜಿಲ್ಲೆಯ ಜನತೆ ಮುಂದೆ ಹೇಳಿದ್ರು, ಕುಮಾರಸ್ವಾಮಿ ಒಂದ್ಸಲ ಮುಖ್ಯಮಂತ್ರಿ ಆಗಿದ್ದಾನೆ, ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದ್ರು, ದೇವೇಗೌಡರು ಮುಖ್ಯಮಂತ್ರಿ ಆದ್ರು, ನನಗೂ ಒಂದು ಅವಕಾಶ ಕೊಡ್ರಪ್ಪ, ನನಗೂ ಪೇಪರ್ ಪೆನ್ನು ಸೈನ್ ಕೊಡಾಕೋದಕ್ಕೆ ಪೇಪರ್ ಪೆನ್ನು ಕೊಡಿ ಅಂತ ಕೇಳಿದ್ರು. ಪೇಪರ್ ಪೆನ್ನು ಕೊಟ್ರಿ ನಾಡಿನ ಜನತೆ ಅವರಿಗೆ. ನೀರಾವರಿ ಮಂತ್ರಿಗಳಿದ್ದಾರೆ, ಅವೆಂತವ ವಿಡಿಯೋಗಳಿಗೆ ಆಮೇಲೆ ಉತ್ತರ ಕೊಡೋದ, ಇನ್ನು ಸಮಯ ಇದೆ. ಆ ವಿಡಿಯೋದಲ್ಲಿ ಏನೋ ನಾವು ಮಾತಾಡಿರೋದು ಹೇಳೋವಂತಲ್ಲ. ನಿಮ್ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಬಗ್ಗೆ ಏನೇನು ಮಾತಾಡಿದ್ರು ಅನ್ನೋ ಸ್ವಲ್ಪ ತೆಗೀರಿ, ಒಂದ್ಸಲ ರಿವೈಂಡ್ ಮಾಡಿ. ಸೋನಿಯಾ ಗಾಂಧಿ ಬಗ್ಗೆ, ಕಾಂಗ್ರೆಸ್ ನಾಯಕರ ಬಗ್ಗೆ ನಮ್ಮಲ್ಲಿದ್ದಾಗ ಅವರೇನ್ ಮಾತಾಡಿದ್ರು ಅದೊಂದ್ ಸ್ವಲ್ಪ ರಿವೈಂಡ್ ಮಾಡಿ ಜನಕ್ಕೆ ಹಾಕ್ಸೋದಲ್ವಾ? ಬರೀ ನಮ್ದು ಯಾಕೆ ಹಾಕ್ತೀರಿ? ರಾಜಕೀಯದ ನಮ್ಮ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಹಲವಾರು ಬಾರಿ ಒಂದೊಂದು ರೀತಿಯ ಕೆಲವು ಸರ್ಕಾರಗಳ ಭದ್ರತೆಯ ಹಿನ್ನೆಲೆಯಲ್ಲಿ ಅತಂತ್ರ ಪರಿಸ್ಥಿತಿಗಳಲ್ಲಿ ಕೆಲವು ತೀರ್ಮಾನಗಳಾಗ್ತವೆ. ಆ ತೀರ್ಮಾನಗಳಲ್ಲಿ ಆದಂಥದ್ದನ್ನೇ ಇವತ್ತು ನೀವೇನ್ ಹೇಳ್ತೀರಿ? ಇವತ್ತು ನನ್ನ ಬಗ್ಗೆ ಏನ್ ಚರ್ಚೆ ಮಾಡ್ತೀರಿ? ಎರಡ್ ಸಾವಿರದ ಹದಿನೆಂಟರಲ್ಲಿ ನಾನು ಅರ್ಜಿ ಹಾಕೊಂಡು ಹೋಗಿದ್ದ ಅವ್ರ ಮನೆ ಮುಂದೆ, ಕಾಂಗ್ರೆಸ್ ನಾಯಕರಿಗೆ ಮಂತ್ರಿ ಮಾಡಿ ಮುಖ್ಯಮಂತ್ರಿ ಮಾಡಿ ಅಂತ ಹೇಳಿ. ಮುಖ್ಯಮಂತ್ರಿ ಮಾಡೋದಕ್ಕೆ ನೀವೇ ಆಗಬೇಕು ಅಂತ ಬಂದ್ರಿ, ಮುಖ್ಯಮಂತ್ರಿನೂ ಮಾಡಿದ್ರಿ, ನಡೆಸ್ಕೊಂಡಿದ್ ಯಾಕೆ ನೀವು? ನನ್ನ ರೈತರು ಸಾಲ ಮನ್ನಾ ಮಾಡಬೇಕಾಗಿತ್ತು, ಅದು ಒಂದಕ್ಕೆ ಸಹಿಸ್ಕೊಂಡು ಹದಿನಾಲ್ಕು ತಿಂಗಳು ಸರ್ಕಾರ ನಡೆಸಿದೆ ನಾನು. ಯಾವಾಗ ನನ್ನ ರೈತರು ಸಾಲ ಮನ್ನಾ ಮಾಡ್ಲಿಕ್ಕೆ ಇಪ್ಪತ್ತೈದು ಸಾವಿರ ಕೋಟಿಯನ್ನ ಹೊಂದಿಸಿ ನನ್ನ ರೈತರು ಸಾಲ ಮನ್ನಾ ಮಾಡಿದೆ. ಆಮೇಲೆ ಈ ಸರ್ಕಾರದ ನಡವಳಿಕೆ ನನ್ನನ್ನ ಯಾವ ರೀತಿ ನಡೆಸ್ಕೊಂಡಿದ್ರು ಅದರ ಪ್ರಯುಕ್ತ ಸರ್ಕಾರ ಹೋಗ್ಲಿಕ್ಕೆ ಕಾರಣ. ಎರಡ್ ಸಾವಿರದ ಆರು ಯಡಿಯೂರಪ್ಪನವರು ನಾವು ಸರ್ಕಾರ ಮಾಡಿದ್ರು. ಆ ಇಪ್ಪತ್ತು ತಿಂಗಳ ನನ್ನ ಆಡಳಿತ ಯಡಿಯೂರಪ್ಪನವರ ಜೊತೆಗೂಡಿ ಯಾವ ರೀತಿ ನಡೆಸಿದ್ದೇವೆ ಇವತ್ತು ಈ ನಾಡಿನ ಜನತೆ ಮೆಚ್ಕೋತಾರೆ. ಇವತ್ತು ಕುಮಾರಸ್ವಾಮಿಯನ್ನ ಗುರುತಿಸಿದ್ರೆ ಅವತ್ತಿನ ಇಪ್ಪತ್ತು ತಿಂಗಳ ನಮ್ಮ ಆಡಳಿತ, ಆ ಆಡಳಿತವನ್ನ ಇವತ್ತೂ ಮೆಚ್ಚಿ, ಇಲ್ಲಪ್ಪ ಕುಮಾರಣ್ಣ ನಮ್ಮ ಕುಟುಂಬದ ಮಗನಾಗಿ ನಮ್ಮ ಕಷ್ಟ ಸುಖದಲ್ಲಿ ಇರ್ತಾನೆ ಅಂತ ಹೇಳಿ ಇವತ್ತು ನನ್ನನ್ನ ರಾಜಕೀಯದಲ್ಲಿ ಉಳಿಸಿದ್ರೆ ಆ ಇಪ್ಪತ್ತು ತಿಂಗಳ ಆಡಳಿತ ಈ ಭಾಗದ ನನ್ನ ತಂದೆ ತಾಯಿಂದ್ರು ಅನ್ನೋದನ್ನ ನನ್ನ ಕೊನೆ ಉಸಿರೋವರೆಗೂ ಮರೆಯಲ್ಲ. ಪಾಪ ನಿನ್ನೆ ಹೇಳಿದ್ದಾರೆ, ನಿನ್ನೆ ಹೇಳಿದ್ದಾರೆ ಇಲ್ಲಿ ಕುಮಾರಸ್ವಾಮಿ ಮುಖ್ಯಮಂತ್ರಿ ಆದ್ರೆ, ಸಾರಿ, ಕೇಂದ್ರದಲ್ಲಿ ಮಂತ್ರಿ ಮಾಡಿದ್ರೆ, ಲೋಕಸಭೆಗೆ ಆಯ್ಕೆ ಆಗೋದ್ರೆ ಇಪ್ಪತ್ನಾಲ್ಕು ಗಂಟೆನಲ್ಲಿ ಮೇಕೆದಾಟನ ಪ್ರಧಾನಮಂತ್ರಿಗಳಿಗೆ ಹೇಳಿ ಅನುಮತಿ ಕೊಡಿಸ್ತೀನಿ ಅಂತ ಭಾಷಣ ಮಾಡಿದ್ರು. ಎಲ್ಲಿ ಕುಮಾರಸ್ವಾಮಿ ಅವರೇ ಅಂತ ಪ್ರಶ್ನೆ ಮಾಡಿದ್ದಾರೆ. ನಾನು ಮುಂದುವರೆದ ಭಾಗ ಏನ್ ಹೇಳಿದ್ದೀನಲ್ಲಿ, ನೀವು ತಮಿಳುನಾಡಿನ ಸರ್ಕಾರದ ಜೊತೆ ಸಂಬಂಧ ಏನ್ ಇಟ್ಕೊಂಡಿದ್ದೀರಿ, ಡಿ ಎಂ ಕೆ ಜೊತೆ ನಿಮ್ಮ ಚುನಾವಣಾ ಹೊಂದಾಣಿಕೆ ಇಟ್ಕೊಂಡಿದ್ದೀರಿ. ನೀವು ಅಲ್ಲಿ ಆ ತಮಿಳುನಾಡು ಸರ್ಕಾರವನ್ನು ಒಪ್ಪಿಸಿ ಇಪ್ಪತ್ತೈದು ನಿಮಿಷದಲ್ಲಿ ನಿಮ್ಮ ಮೇಕೆದಾಟಿಗೆ ಪರ್ಮಿಷನ್ ಕೊಡಿಸ್ತಕ್ಕಂಥದ್ದು ನನ್ನ ಜವಾಬ್ದಾರಿ ಅಂತ ಹೇಳಿದ್ದೇನೆ. ಇವತ್ತು ನೂರ ಇಪ್ಪತ್ನಾಲ್ಕು ಅಡಿ ನೀರು ಆ ಮೈಸೂರು ಅರಸರು ಕಟ್ಟಂತ ಕೆರೆ, ಕನ್ನಂಬಾಡಿ ಕೆಟ್ಟೆ ಕಟ್ಟೆ ವಿಶ್ವೇಶ್ವರಯ್ಯನವರ ದೇಣಿಗೆ ಮಾರ್ಗದರ್ಶನ ನೂರ ಇಪ್ಪತ್ನಾಲ್ಕು ಅಡಿ ನೀರು ತುಂಬಿ ತಮಿಳುನಾಡಿಗೆ ನಿರರ್ಗಳವಾಗಿ ಹರಿದೋಯ್ತು. ನಿರರ್ಗಳವಾಗಿ ದಿನಕ್ಕೆ ಒಂದೂವರೆ ಲಕ್ಷ, ಒಂದು ಮುಕ್ಕಾಲು ಲಕ್ಷ ಕ್ಯೂಸೆಕ್ಸ್ ನೀರು ಹರಿದೋಯ್ತು ಅಂದ್ರೆ ದಿನಕ್ಕೆ ಹದಿನೇಳು ಹದಿನೈದು ಟಿ ಎಂ ಸಿ ನೀರು ಹೋಯ್ತು. ಪಾಪ ಇಲ್ಲಿ ಎಂತವ್ರ ಇಲ್ಲಿ ನೋಡಿದೆ, ಪ್ರಕಟಣೆ ನೋಡಿದೆ, ಈಗ ಪ್ರಕಟಣೆ ನೋಡಿದೆ, ಒಂದು ನಿಮಿಷ ಸಮಾಧಾನವಾಗಿ ಕೇಳಿ. ನನ್ನ ರೈತರು ಭತ್ತ ಒಟ್ಲು ಬಿಟ್ಟು ನಾಟಿ ಮಾಡ್ಲಿಕ್ಕೆ ನೀರನ್ನ ಆಗಸ್ಟ್ ಒಂದನೇ ತಾರೀಕಿನಿಂದ ಡಿಸೆಂಬರ್ ಹದಿನಾಲ್ಕನೇ ತಾರೀಕಿನವರೆಗೆ ಬಿಟ್ಟು ಬಿಟ್ಟು ಹದಿನೆಂಟು ದಿನಕ್ಕೆ ಒಂದೊಂದು ತಿಂಗಳಿಗೆ ನೀರು ಕೊಡ್ತಕ್ಕಂತ ಆದೇಶ, ಕಟ್ಟು ನೀರನ್ನ ಕೊಡಬೇಕು ಅಂತ ಹೇಳಿ ತೀರ್ಮಾನ ಮಾಡಿದ್ವಿ. ನಿಮ್ಮ ನಾಚಿಕೆ ಆಗೋದಿಲ್ವಾ ಅಂತ ಕೇಳಿ. ಎರಡನೇ ತಾರೀಕು ತಮಿಳುನಾಡಿನ ರೈತರು ಏನ್ ಭಾಷಣ ಮಾಡಿದ್ದಾರೆ? ಪೇಪರ್ ಓದೋ ಅಭ್ಯಾಸ ಇದ್ರೆ, ಪೇಪರ್ ಓದೋ ಅಭ್ಯಾಸ ಇದ್ರೆ ನಿಮಗೆ ಪೇಪರ್ ಓದೋ ಟೈಮ್ ಇಲ್ಲ.
ಬೇಡ, ನಾ ತಿನ್ನಲ್ಲ, ನಾ ತಿನ್ನಲ್ಲ, ನಾ ತಿನ್ನಲ್ಲ ಅಣ್ಣ,
ಇಲ್ಲಿ ಗುಂಜದೆ ಹೆಂಗೆ ಅಂತ ಹೇಳಿ ದಿನ ಬೆಳಗ್ಗೆ ಎದ್ರೆ ಬೆಳಗ್ಗೆ ಎಷ್ಟು ಗುಂಜಬೇಕು ದುಡ್ಡ ಜನಗಳ ಹತ್ರ ಅಂತ, ಅದಕ್ಕೆ ನಿಮಗೆ ಸಮಯ ಇಲ್ಲ.
ನಾ ತಿನ್ನಲ್ಲ, ನಾ ತಿನ್ನಲ್ಲ,
ಎರಡನೇ ತಾರೀಕಿನಂದು ತಮಿಳುನಾಡಿನ ರೈತರು ಯಾವ ನಮ್ಮ ಕೆ ಆರ್ ಎಸ್, ಹಾರಂಗಿ, ಕಬಿನಿ ಜಲಾಶಯಗಳು, ಹೇಮಾವತಿ ಜಲಾಶಯ ಪ್ರಕೃತಿಯ ಒಂದು ಸಹಕಾರದಲ್ಲಿ ಸರಿ ಸರಿ ಪ್ರಕೃತಿಯ ಸಹಕಾರದಲ್ಲಿ ಇವತ್ತು ನಮ್ಮ ಜಲಾಶಯಗಳು ತುಂಬಿದ್ರೆ ನೀರೇ ಸರಾಗವಾಗಿ ಹೋಗ್ತಾ ಇದೆ.
ನಾ ಐಸ್ ಕ್ರೀಮ್ ತಿನ್ನಲ್ಲ.
ಒಂದು ನಾನು ಹೇಳ್ತೀನಿ, ನನ್ನ ಜನತೆ ನನಗೇನು ಆಶೀರ್ವಾದ ಮಾಡಿದಿರಿ. ಈ ವರ್ಷ ನನ್ನ ರೈತ ಬಂಧುಗಳು ಯಾವ ಒಂದು ಸಮಸ್ಯೆಗಳಿಲ್ಲದೆ ನಿಮ್ಮ ಕೃಷಿ ಚಟುವಟಿಕೆಯನ್ನ ಸರ್ಕಾರಗಳು ನಿಮ್ಮ ಪರವಾಗಿ ಇಲ್ಲದೆ ಇದ್ರು ನನ್ನನ್ನು ಒಳಗೊಂಡಂತೆ ಹೇಳ್ತೇನೆ ನಾನು. ಯಾವುದೇ ಸರ್ಕಾರಗಳಿಗೆ ನಿಮ್ಮ ಪರವಾಗಿ ನ್ಯಾಯವನ್ನು ಕೊಡಿಸ್ಲಿಕ್ಕೆ ನಾವು ಇನ್ನೂ ತಡ ಮಾಡಿದ್ರು ಆ ಪ್ರಕೃತಿಯ ಸಹಕಾರದಲ್ಲಿ ಈ ಬಾರಿ ನೀರು ಬರ್ಲಿಕ್ಕೆ ಕಾರಣ ಕುಮಾರಸ್ವಾಮಿಗೆ ಇನ್ನೂ ಸ್ವಲ್ಪ ಸಮಯ ಬೇಕು ಅನ್ನೋದು ಆ ತಾಯಿ ಚಾಮುಂಡೇಶ್ವರಿ ಗೊತ್ತಿದೆ. ಇದನ್ನು ಸರಿಪಡಿಸ್ಲಿಕ್ಕೆ.
ನಿಖಿಲ್ ಕುಮಾರಸ್ವಾಮಿ ಹೇಳ್ತಾ ಇದ್ರು, ನಮ್ಮ ರೈತರ ಕಷ್ಟ, ನಮ್ಮ ರೈತರ ಮಕ್ಕಳ ಕಷ್ಟ ಏನು ಅಂತ. ಇವತ್ತು ವಿಶ್ವೇಶ್ವರಯ್ಯ ಸ್ಟೀಲ್ ಪ್ಲಾಂಟ್ ಮುಚ್ಚೋಗಿದೆ, ಎಂಟು ವರ್ಷ ಹತ್ತು ವರ್ಷ ಆಗಿದೆ. ಇವತ್ತು ಆ ಪ್ಲಾಂಟ್ ನ ಓಪನ್ ಮಾಡ್ಬೇಕಾದ್ರೆ ಇನ್ನೊಂದು ಐವತ್ತು ವರ್ಷದ ಜೀವ ಕೊಡಬೇಕು ಅಂದ್ರೆ ಹತ್ತರಿಂದ ಹದಿನೈದು ಸಾವಿರ ಕೋಟಿ ಇವತ್ತಲ್ಲಿ ಹಣ ವಿನಿಯೋಗ ಆಗಬೇಕಾಗಿದೆ. ಎಲ್ಲ ಪಾಂಡವಪುರ, ನಾಗಮಂಗಲ, ಕೆ ಆರ್ ಪೇಟೆ ಜನ ಇವತ್ತಲ್ಲಿದ್ದಾರೆ ಭದ್ರಾವತಿನಲ್ಲಿ. ಇವತ್ತು ಅದಕ್ಕೆ ಏನ್ ಕಾಯಕಲ್ಪ ಕಲ್ಲು ಕೊಡಬೇಕು ಅಂತ ಇದೆ. ಯಾವ ರೀತಿ ಎರಡು ತಿಂಗಳಿಂದ ಕೆಲಸ ಮಾಡ್ತಾ ಇದ್ದೇನೆ, ಅಲ್ಲಿಯ ಒಂದು ಆಡಳಿತದ ವ್ಯವಸ್ಥೆಗಳು ಒಂದ್ ರೀತಿ ಇದೆ. ಇವತ್ತು ನೀವು ಕೆಲಸ ಕಳಿಸಿದ್ದೀರಿ, ನನ್ನಿಂದ ಬಹಳ ನಿರೀಕ್ಷೆ ಇಟ್ಕೊಂಡಿದ್ದೀರಿ. ಆ ನಿರೀಕ್ಷೆಯನ್ನ ಯಾವುದೇ ಕಾರಣಕ್ಕೂ ಹುಸಿಗೊಳಿಸಲ್ಲ. ಇವತ್ತು ಈ ಸರ್ಕಾರವನ್ನ ತೆಗೀತಕ್ಕಂಥ ವಿಷಯದಲ್ಲಿ ನಮ್ಮ ಹೋರಾಟ ಏನಿದೆ, ನಿಮ್ಮ ಒಂದು ಬೆಂಬಲ ಇವತ್ತು ಬೇಕಿದೆ. ನಾನು ಇವತ್ತು ಕಾಂಗ್ರೆಸ್ನ ನಾಯಕರಿಗೆ ಹೇಳ್ತೇನೆ, ಹಣದ ತಹದಲ್ಲಿ ಏನಿದ್ದೀರಿ, ಹಲವಾರು ಕುಟುಂಬಗಳನ್ನ ನಾಶ ಮಾಡಿದ್ದೀರಿ. ಇವತ್ತು ಬಾಂಗ್ಲಾದೇಶದಲ್ಲಿ ಹೋಗ ನೋಡಿ, ಶ್ರೀಲಂಕಾ ಆಯ್ತು, ಶ್ರೀಲಂಕಾ ಆಗಿದೆ. ಇದೇ ಬಾಂಗ್ಲಾದೇಶದಲ್ಲಿ ಯಾವ ಆಡಳಿತದ ಪಕ್ಷದ ಸಂಸತ್ ಸದಸ್ಯರು ಯಾವ ಆಡಳಿತ ಪಕ್ಷದಲ್ಲಿ ಅಧಿಕಾರದಲ್ಲಿದ್ರು ಅಂತವ್ರು ಕಟ್ಟಿರ್ತಕ್ಕಂಥ ದೊಡ್ಡ ದೊಡ್ಡ ಹೋಟ್ಲ್ಗಳಿಗೆ ಇವತ್ತು ಯುವಕರು ಹೋಗಿ ಬೆಂಕಿ ಇಟ್ಟಿದ್ದಾರೆ. ಸಾಕು ನಿಮ್ಮ ಹಣದ ವ್ಯಾಮೋಹ, ಈ ಲೂಟಿ ಮಾಡಿದ್ರೆ ಸಾಕು. ಕಂಡು ಕಂಡವ್ರನ್ನ ಹೆದರಿಸಿ ಜೀವ ಬೆದರಿಕೆ ಹಾಕಿ ಏನೇನು ಮಾಡಿದ್ದೀರಿ? ನನ್ನನ್ನು ಪ್ರಶ್ನೆ ಮಾಡ್ತೀರಾ? ತಯಾರಾಗಿದ್ದೇನೆ. ಯಾವ ತನಿಖೆಯನ್ನು ನೀವು ಮಾಡಿದ್ರು, ಬರೀ ನನ್ನ ಕುಟುಂಬದ ಅಂತ ಅಂದ್ರೆ ನನಗೆ ಕುಟುಂಬ ಅಂದ್ರೆ ನಿಖಿಲ್ ಕುಮಾರಸ್ವಾಮಿ ಒಬ್ಬನೇ ಮಗಿರೋದು. ಇಲ್ಲಿ ಪ್ರಶ್ನೆ ನಿಮ್ಮ ಅಣ್ಣ ಕೇಳ್ತೀವಿ, ನಮ್ಮ ಅಣ್ಣನ ವಿಷಯ ಕೇಳ್ತೀರಿ, ಅವನ ಆಸ್ತಿ ಸಂಪಾದನೆ ಮಾಡಬಾರ್ದು ಅಂತ ಯಾರಿಗೂ ಇಲ್ಲಿ ಆ ಸಂವಿಧಾನದಲ್ಲಿ ಹಕ್ಕಿಲ್ಲ ಅಂತ ಇದೆ. ಸಂಪಾದನೆ ಮಾಡಕ್ಕೂ ಒಂದು ವಿಧಾನ ಇದೆ, ಸಂಪಾದನೆ ಮಾಡೋದು ಇಲ್ಲ. ಇಲ್ಲಾಂದ್ರೆ ಹೋಗಿ ಸರ್ಕಾರಿ ಭೂಮಿಗೆ ಫೆನ್ಸಿಂಗ್ ಹಾಕಿದೀವ, ಈಗ ಹದಿನಾಲ್ಕು ಸೈಟ್ ತಗೊಂಡವ್ರಲ್ಲ, ಆ ರೀತಿ ಮಾಡಿದೀವ. ದೇವೇಗೌಡರ ಮೇಲೆ ಇಲ್ಲ ಸಲ್ಲದ ಅಪಾದನೆ ಮಾಡಿದ್ರು ರಾಮಕೃಷ್ಣ ಹೆಗಡೆ ಅವರ ಕಾಲದಿಂದ. ಇನ್ನೂ ದೇವೇಗೌಡರು ಬದುಕಿದ್ದಾರೆ, ಒಂದ್ ಸ್ವಂತ ಮನೆಯವರ ಹೆಸರಿನಲ್ಲಿ ಇಲ್ಲ. ದೇವೇಗೌಡರು ಅರವತ್ತು ವರ್ಷ ರಾಜಕೀಯ ಮಾಡಿ ನನ್ನೇ ಮನೆ ಬಂದಂತಾರೆ ಏನೇನ್ ಮಾಡ್ಕೊಂಡವ್ರಿಗೆ ಗೊತ್ತಿಲ್ಲ. ನಮ್ಮ ಆಸ್ತಿ ಕೇಳ್ತಾರೆ. ಪಾಪ ಚಿನ್ನ ಬೆಳ್ಳಿ ಎಳಿತಿದ್ರಲ್ಲ ಕೃಷ್ಣದೇವನ ಕಾಲದಲ್ಲಿ, ಕೃಷ್ಣದೇವರಾಯ ಪಾಪ ಹಲವರರು ನಮ್ಮ ಕೊಡಳಿಗೆ ದೊಡ್ಡ ಹಳ್ಳಿಗೆ ಬಂದು ಚಿನ್ನ ಖರೀದಿ ಮಾಡ್ಕೊಂಡು ಅಲ್ಲಿಡೋರು ಮಾರಾಟ ಮಾಡಕ್ಕೆ ಕೃಷ್ಣದೇವರಾಯರು. ಆ ವಂಶಸ್ಥರು ಇವರು ಇಲ್ಲಿ ಬಂದು ಚರ್ಚೆ ಮಾಡ್ತಾರೆ. ತಯಾರಾಗಿದ್ದಾರೆ, ನಿಮ್ ಸರ್ಕಾರ ಇದೆ, ಯಾವ ತನಿಖೆ ಬೇಕಾದ್ರೂ ಮಾಡಿ. ಆದ್ರೆ ಇವತ್ತು ಲೂಟಿ ಏನ್ ಮಾಡ್ತಾ ಇದ್ದೀರಿ? ಇವತ್ತು ರಾಜ್ಯವನ್ನ ಲೂಟಿ ಮಾಡಿ ನನ್ನ ರೈತರ ಬದುಕನ್ನ ಹೈರಾಣ ಮಾಡ್ತಾ ಇದ್ದೀರಿ.
ಅಲ್ಲ, ಇನ್ನು ಎರಡು ಕಿಲೋಮೀಟರ್, ಒಂದೇ ನಿಮಿಷ ನನಗೆ, ಒಂದೇ ನಿಮಿಷ, ಒಂದು ನಿಮಿಷ. ನಾನು ನಿನ್ನೆನೋ ಹೇಳೋರೆ, ನಿನ್ನೆ ಪಾಪ ಏನೋ ಕುಮಾರಸ್ವಾಮಿ ಇಂಡಸ್ಟ್ರಿ ತಂದ್ರೆ ಏನೋ ಬಂದ್ರೆ ಅಲ್ಲಿ ಏನೋ ಜಾಗ ಕೊಡ್ತಾರಂತೆ. ಒಂದ್ ನಿಮಿಷ, ಒಂದೇ ನಿಮಿಷ, ನಿಮ್ ಪ್ರಶ್ನೆ ಉತ್ತರ ಹೇಳ್ತೀನಿ, ಕೇಳೋಣ ಇಲ್ಲಿ. ಇಲ್ಲಿ ಕೇಳೋಣ, ಇಲ್ಲಿ ಕೇಳಿ. ರಸ್ತೆನಾ ಇರೋಣ ಇರೋಣ ಇಲ್ಲಿ. ನಾನು ಒಂಬತ್ತನೇ ತಾರೀಕು, ಏ ಇಲ್ಲಿ ಕೇಳೋಣ ಇಲ್ಲಿ, ಒಂಬತ್ತನೇ ತಾರೀಕು ನನಗೆ ಪಾರ್ಲಿಮೆಂಟ್ ಮುಗಿಯುತ್ತೆ. ಡೆಲ್ಲಿನಲ್ಲಿ ನಾನು ಸ್ವಲ್ಪ ಒಂದು ವಾರ ಅಲ್ಲಿ ಹೋದ್ರೆ ರೆಸ್ಟ್ ಕೊಡ್ತೀನಿ. ಒಂದು ವಾರ ತೀರ್ಮಾನ ಮಾಡಿದ್ದೀನಿ, ಇಲ್ಲೇ ಐಬಿಲೆ ಒಂದು ವಾರ ಇರ್ತೀನಿ, ಬೆಂಗಳೂರಿಗೆ ವಾಪಸ್ ಹೋಗಲ್ಲ. ಇಲ್ಲೇ ಇದ್ದು ಅದ್ ಏನೇನ್ ಸಮಸ್ಯೆಗಳಿವೆ, ಅದೇನೇನ್ ಸಮಸ್ಯೆ ಇದೆ ಬಗೆಹರಿಸ್ತೀನಿ. ತಲೆ ಕೆಡಿಸ್ಕೊಬೇಡಿ, ಯಾರು ನನ್ನ ಮೇಲೆ ಜವಾಬ್ದಾರಿ ಕೊಡಿ. ಆದ್ರೆ ಈ ಒಂದು ನಮ್ಮ ಪಾದಯಾತ್ರೆಗೆ ನೀವೇನ್ ಬೆಂಬಲ ಕೊಟ್ಟು ಬೆಂಗಳೂರಿನಿಂದ ಮೈಸೂರಿನವರೆಗೆ ಹೆಜ್ಜೆ ಹಾಕಿದ್ದೀರಿ, ಮತ್ತೊಮ್ಮೆ ನಿಮ್ಮೆಲ್ಲರಿಗೆ ನನ್ನ ಗೌರವಪೂರ್ವಕ ವಂದನೆಗಳನ್ನು ಸಲ್ಲಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ.
ಭಾರತ್ ನಮ್ಮ ನಾರಾಯಣ ಮಾತಾಡಪ್ಪ. ಭಾರತ್ ಮಾತಾ ಕಿ. ಇನ್ನು ಬೈ, ಚಲೋ ಚಲೋ, ಇನ್ನ ಎರಡು ಕಿಲೋಮೀಟರ್.